ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಕಾಡಿನ ಪರಿಸರದಲ್ಲಿ ಈ ಒಂದು ಎನ್ಕೌಂಟರ್ ನಡೆದಿದೆ. ನಕ್ಸಲ್ ಚಟುವಟಿಕೆಯಲ್ಲಿ ವಿಕ್ರಮ್ ಗೌಡ ತೊಡಗಿಕೊಂಡಿದ್ದ. ಇನ್ನು ಲತಾ ನೇತೃತ್ವದ ನಕ್ಸಲರ ತಂಡ ಓಡಾಡಿದ ಮಾಹಿತಿ ಕೂಡ ಇತ್ತು. ಈಗ ಸದ್ಯಕ್ಕೆ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ ಆಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಹೆಬ್ರಿಯಲ್ಲಿ ಎಎನ್ಎಫ್ ಕೂಂಬಿಂಗ್ ವೇಳೆ ಈ ಒಂದು ಘಟನೆ ನಡೆದಿದೆ. ಚಿಕ್ಕಮಗಳೂರು ಉಡುಪಿ ಗಡಿಭಾಗದಲ್ಲಿ ಇತ್ತೀಚೆಗಷ್ಟೇ ನಕ್ಸಲರ ಚಲನವಲನ ಕಾಣಿಸಿಕೊಂಡಿದ್ದು, ಕೂಂಬಿಂಗ್ ಕಾರ್ಯಾಚರಣೆಯನ್ನ ಪೊಲೀಸರು ಹಾಗೂ ಎಎನ್ಎಫ್ ತಂಡ ತೀವ್ರಗೊಳಿಸಿತ್ತು. ಇನ್ನು ಎಎನ್ಎಫ್ ನಡೆಸಿದ ಎನ್ಕೌಂಟರ್ನಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ನಿನ್ನೆ ರಾತ್ರಿ ಮೃತಪಟ್ಟಿದ್ದಾನೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ, ಎನ್ಆರ್ಪುರ ಹಾಗೂ ಉಡುಪಿ, ಇನ್ನು ಕಾರ್ಕಳ ಭಾಗದಲ್ಲಿ ಈ ವಿಕ್ರಮ್ ಸಕ್ರಿಯನಾಗಿದ್ದ. ಇನ್ನು ಕೇರಳ, ಕೊಡಗು ಭಾಗದಲ್ಲಿಯೂ ನಕ್ಸಲ್ ಚಟುವಟಿಕೆಯಲ್ಲಿ ಈತ ತೊಡಗಿಕೊಂಡಿದ್ದ. ಇತ್ತೀಚೆಗೆ ಚಿಕ್ಕಮಗಳೂರು ಭಾಗದಲ್ಲಿ ಮುಂಡಗಾರು ಲತಾ ನೇತೃತ್ವದ ನಕ್ಸಲರ ತಂಡ ಓಡಾಡಿದ ಬಗ್ಗೆ ಮಾಹಿತಿ ಕೂಡ ಗೊತ್ತಾಗಿತ್ತು. ಇನ್ನು ಎಎನ್ಎಫ್ ಹಾಗೆ ಪೊಲೀಸರು ಕೂಂಬಿಂಗ್ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದ್ರು. ಈಗ ಉಡುಪಿ ಜಿಲ್ಲೆಯ ಹೆಬ್ರಿ ಸಮೀಪ ಪೀತಬೈಲ್ ಎಂಬಲ್ಲಿ ಶೂಟೌಟ್ನಲ್ಲಿ ವಿಕ್ರಮ್ ಗೌಡ ಮೃತಪಟ್ಟಿದ್ದಾನೆ ಅನ್ನೋದರ ಕುರಿತಾಗಿ ಮಾಹಿತಿ ಗೊತ್ತಾಗಿದೆ. ಎಎನ್ಎಫ್ ತಂಡದ ಕೂಂಬಿಂಗ್ ವೇಳೆ ವಿಕ್ರಮ್ ಗೌಡ ನೇತೃತ್ವದ ನಕ್ಸಲರ ತಂಡ ಮುಖಾಮುಖಿಯಾಗಿದ್ದು, ಈ ಗುಂಡಿನ ಚಕಮಕಿಯಲ್ಲಿ ವಿಕ್ರಮ್ ಗೌಡ ಮೃತಪಟ್ಟಿರುವ ಮಾಹಿತಿ ಇದ್ದು, ಹೆಚ್ಚಿನ ವಿವರಗಳಿಗಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಎಸ್, ಉಡುಪಿ ಜಿಲ್ಲೆಯ ಹೆಬ್ರಿ ಸಮೀಪ ಪೀತಬೈಲ್ ಎಂಬಲ್ಲಿ ಈ ಒಂದು ಶೂಟೌಟ್ ನಡೆದಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈ ಒಂದು ಶೂಟೌಟ್ನಲ್ಲಿ ವಿಕ್ರಮ್ ಗೌಡ ಮೃತಪಟ್ಟಿದ್ದಾನೆ. ಎಎನ್ಎಫ್ ತಂಡದ ಕೂಂಬಿಂಗ್ ವೇಳೆ ವಿಕ್ರಮ್ ಗೌಡ ನೇತೃತ್ವದ ನಕ್ಸಲರ ತಂಡ ಮುಖಾಮುಖಿಯಾಗಿದ್ದು, ಈ ಸಂದರ್ಭದಲ್ಲಿ ಗುಂಡಿನ ಚಕಮಕಿಯಲ್ಲಿ ವಿಕ್ರಮ್ ಗೌಡ ಮೃತಪಟ್ಟಿರುವುದಾಗಿ ಮಾಹಿತಿ ಸಿಕ್ಕಿದೆ. ಚಿಕ್ಕಮಗಳೂರು ಉಡುಪಿ ಗಡಿಭಾಗದಲ್ಲಿ ಇತ್ತೀಚೆಗೆ ನಕ್ಸಲರ ಚಲನವಲನ ಕೂಡ ಕಾಣಿಸಿಕೊಂಡಿತ್ತು. ಹೀಗಾಗಿ ಪೊಲೀಸರು ಹಾಗೂ ಎಎನ್ಎಫ್ ತಂಡ ಕೂಂಬಿಂಗ್ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿತ್ತು. ಈ ಒಂದು ಕಾರ್ಯಾಚರಣೆಯ ಸಂದರ್ಭದಲ್ಲಿ ವಿಕ್ರಮ್ ಗೌಡ, ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜೇಸುದಾಸ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಜೇಸುದಾಸ್, ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ ನಿನ್ನೆ ರಾತ್ರಿ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂತದ್ದು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಅದಕ್ಕೆ ಸೀತನ್ ಬೈಲು ಒಂದು ಅಂಗಡಿಗೆ ಬಂದಂತ ಸಂದರ್ಭದಲ್ಲಿ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದಂತ ಎಎನ್ಎಫ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಏನು ವಿಕ್ರಮ್ ಗೌಡನ್ನ ಎನ್ಕೌಂಟರ್ ಮಾಡಿದ್ರೆ. ಈ ಒಂದು ದಾಳಿ ಪ್ರತಿದಾಳಿಯಲ್ಲಿ ಓರ್ವ ನಕ್ಸಲ್ಗೆ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿರೋಂಥದ್ದು. ಅವ್ರು ಕಾಡಿನ ಒಂದು ಪರಿಸರದಲ್ಲಿ ಅವರು ಕಣ್ಮರೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಎಎನ್ಎಫ್ ತಂಡ ಈಗ ಆ ಒಂದು ಸೀತನ್ ಬೈಲು ಸುತ್ತಮುತ್ತ ಕೂಂಬಿಂಗ್ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದೆ. ಕೆಲವು ಕಡೆ ಆಂಬಿಷನ್ ಕೂಡ ಹಾಕೊಂಡು ನಕ್ಸಲರನ್ನ ಕಾಯುವಂತ ಒಂದು ವಿಚಾರದಲ್ಲೂ ಕೂಡ ಈಗ ಮುನ್ನುಗ್ಗಿರುವಂತದ್ದು. ದಶಕದ ನಂತರದಲ್ಲಿ ಇದು ನಕ್ಸಲ್ ಎನ್ಕೌಂಟರ್ ಇದೇ ಮೊದಲ ಬಾರಿ ನಡೆದಿರುವಂತದ್ದು. ಏನ್ ಮಾವಿನ ಹೊಲ ಎನ್ಕೌಂಟರ್ ಆದ ಬಳಿಕ ಆ ನಕ್ಸಲರ ಹೆಜ್ಜೆ ಗುರುತುಗಳು ಮಲೆನಾಡು ಭಾಗ ಮತ್ತೆ ಕೊಡಗು ಮತ್ತೆ ಈ ಟ್ರೈ ಜಂಕ್ಷನ್ ಸ್ಪಾಟ್ ಅಂತ ಅನ್ಸ್ಕೊಳ್ಳುವಂತ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ ಗಡಿ ಭಾಗದಲ್ಲೂ ಕೂಡ ನಕ್ಸಲರ ಹೆಜ್ಜೆ ಗುರುತುಗಳು ಕಂಡು ಬಂದ ಸಂದರ್ಭದಲ್ಲೂ ಕೂಡ ಎಲ್ಲೂ ಕೂಡ ಎನ್ಕೌಂಟರ್ಗಳು ಸದ್ದು ಕೇಳಿ ಬಂದಿರಲಿಲ್ಲ. ಕೇರಳದಲ್ಲಿ ಯಾವಾಗ ಏನು ನಕ್ಸಲರ ಏನು ಎನ್ಕೌಂಟರ್ ಆಗುತ್ತೆ, ಅಲ್ಲಿ ಏನು BG Krishnamurthy ಮತ್ತೆ ಹೊಸಗದ್ದೆ ಪ್ರಭಾ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ನಂತರದಲ್ಲಿ ವಿಕ್ರಮ್ ಗೌಡ ಮತ್ತೆ ಕೆಲವರು ತಂಡ ಮಲೆನಾಡಿನ ಭಾಗದಲ್ಲಿ ಲಗ್ಗೆ ಇಟ್ಟಿದೆ ಅನ್ನೋ ಖಚಿತ ಮಾಹಿತಿ ಏನಂತ. ಈ ಒಂದು ಹಿನ್ನೆಲೆಯಲ್ಲಿ ವಿಕ್ರಮ್ ಗೌಡ ಮತ್ತೆ ಮುಂಡ್ಗಾರ್ ಲತಾ ಅವ್ರ ಟೀಮನ್ನ ಭೇದಿಸ್ಬೇಕು, ಅವ್ರ ಹೆಜ್ಜೆ ಗುರುತುಗಳನ್ನು ಪತ್ತೆ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಎಎನ್ಎಫ್ ಇಂಟೆಲಿಜೆನ್ಸ್ ಏನ್ ಕಾರ್ಯಪ್ರವೃತ್ತ ಆಗಿರುತ್ತೆ. ಈ ಒಂದು ವಿಚಾರದಲ್ಲಿ ಅವ್ರು ಖಚಿತ ಮಾಹಿತಿನ ಪಡ್ಕೊಂಡು ನಿನ್ನೆ ಏನು ವಿಕ್ರಮ್ ಗೌಡ ಅಂಡ್ ತಂಡ ಏನು ಸೀತನ್ ಬೈಲು ಹತ್ರ ಬಂದಿದೆ ಅಂತ ಹೇಳ್ಬಿಟ್ಟು ಖಚಿತ ಮಾಹಿತಿ ಸಿಕ್ಕಿರುತ್ತೆ. ಆ ಒಂದು ಮಾಹಿತಿ ಮೇರೆಗೆ ನಿನ್ನೆ ಅವರು ದಾಳಿ ನಡೆಸಿ ಈಗ ವಿಕ್ರಮ್ ಗೌಡ ಅಂತ ಹೇಳ್ಬಿಟ್ಟು ಏನು ನಕ್ಸಲ್ ಮುಖಂಡ ಅವನು ಈಗ ಆಫ್ಟರ್ ಏನೋ ಸಾಕೇತ್ ರಾಜನ ನಂತರದಲ್ಲಿ ಏನು ನಕ್ಸಲ್ ಸಂಘಟನೆಯನ್ನು ಮಲೆನಾಡಲ್ಲಿ ಮುನ್ನುಗ್ಗಿಸಿದಂತ ಪ್ರಮುಖ ನಾಯಕ. ಇದೊಂದು ANF ಗೆ ಇದೊಂದು ಯಶಸ್ವಿ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. ಆದ್ರೆ ವಿಕ್ರಮ್ ಗೌಡನ ಹತ್ಯೆಗೈದಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಈಗ ಆ ನಕ್ಸಲ್ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿರುವಂತಹ ಸರ್ಕಾರದ ವಿಚಾರದಲ್ಲಿ ತುಂಬಾ ಒಂದು ಮಹತ್ವದಾಗಿರುವಂತದ್ದು. ಯಾಕೆಂತಂದ್ರೆ ಆ ನಕ್ಸಲರ ಶರಣಾಗತಿ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಸದಸ್ಯರ ಸಮಿತಿಯನ್ನು ಕೂಡ ರಚನೆ ಮಾಡಿತ್ತು. ಆ ಸದಸ್ಯರ ಸಮಿತಿಗೆ ಪೂರಕವಾದ ಸ್ಪಂದನೆ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಸಿಗ್ಲಿಲ್ಲ ಅನ್ನೋ ಒಂದು ಮಾಹಿತಿ ಕೆಲವು ಸದಸ್ಯರಲ್ಲಿ ನಮಗೆ ಕೇಳಿ ಬಂದಿರುವಂತದ್ದು. ಏನು ನಕ್ಸಲ್ ಸಂಘಟನೆಯಲ್ಲಿ ತೊಡಗಿಕೊಂಡಿರುವಂತಹ ವಿಕ್ರಮ್ ಗೌಡ ಇರ್ಬೋದು ಮತ್ತೆ ಬೇರೆ ಬೇರೆ ನಕ್ಸಲ್ ಮುಖಂಡರುಗಳಿರ್ಬೋದು, ಮಲೆನಾಡಿನ ಯುವಕ ಯುವತಿಯರನ್ನ ಮತ್ತೆ ಸಮಾಜದ ಮುಖ್ಯವಾಹಿನಿ ಕರೆತರುವಂತ ವಿಚಾರದಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಸರ್ಕಾರದಿಂದ ಆಗ್ಲಿಲ್ಲ ಅನ್ನೋ ಅಸಮಾಧಾನ ಕೂಡ ಕೇಳಿ ಬರ್ತಿರುವಂತದ್ದು. ವಿಕ್ರಮ್ ಗೌಡನ ಹತ್ಯೆಗೆ ಏನು ಈಗ ಒಂದು ಪ್ರಗತಿಪರ ಚಿಂತಕರಿಂದ, ಮುಖಂಡರಿಂದ ಯಾವ ರೀತಿಯಾದ ಒಂದು ಪ್ರತಿಕ್ರಿಯೆ ಬರುತ್ತೆ ಅನ್ನೋದು ಕೂಡ ಈಗ ತುಂಬಾ ಕುತೂಹಲ ಮೂಡಿಸಿರುವಂತದ್ದು. ಈ ಒಂದು ವಿಚಾರದಲ್ಲಿ ಒಂದ್ ರೀತಿಯಲ್ಲಿ ವಿಕ್ರಮ್ ಗೌಡ ನಕ್ಸಲ್ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದ ಅಂತ ಹೇಳ್ಬಿಟ್ಟು ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ಕೆಲವು ಸಂಘಟನೆ ಮುಖಂಡರು ಹೇಳೋ ಪ್ರಕಾರ ವಿಕ್ರಮ್ ಗೌಡ ಇತ್ತೀಚಿನ ದಿನಗಳಲ್ಲಿ ಅವನು ನಕ್ಸಲ್ ಸಂಘಟನೆಯಲ್ಲಿ ಸಕ್ರಿಯವಾಗಿರ್ಲಿಲ್ಲ ಅನ್ನೋ ಒಂದು ವಿಚಾರ ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಹಾಗಾಗಿ ಈಗ ವಿಕ್ರಮ್ ಗೌಡನ ಹತ್ಯೆ ವಿಚಾರ, ಏನ್ ಎನ್ಕೌಂಟರ್ ಮಾಡಿರುವಂತ ವಿಚಾರದಲ್ಲಿ ಈಗ ಪರ ವಿರೋಧದ ಅಭಿಪ್ರಾಯಗಳು ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು Madhumala.
Yes, thank you Jesudas ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.